ಹೋರಾಟ! ಕಾರ್ಮಿಕ ವಿರೋಧಿ ICICI ಬ್ಯಾಂಕಿನ ನೀತಿಗಳಿಗೆ ಹೇಳಿ ಧಿಕ್ಕಾರ! ಕಾರ್ಮಿಕರ ಬಚಾವ್ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ದೇಶವ್ಯಾಪಿ ICICI ಬ್ಯಾಂಕ್ನ ನೂರಾರು ಉದ್ಯೋಗಿಗಳನ್ನು ಕಾನೂನುಬಾಹಿರವಾಗಿ ವಜಾಗೊಳಿಸುವ ಹಿನ್ನೆಲೆ AIUTUCಗೆ ಸಂಯೋಜಿತ All India Bank Employees Union Forum ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯಿತು. ಕಳೆದ ಒಂದು ವರ್ಷದಲ್ಲಿ 782 ನೌಕರರನ್ನು ವಜಾಗೊಳಿಸಲಾಗಿದ್ದು, ಕಳೆದ ಕೆಲವು ವರ್ಷಗಳಲ್ಲಿ 10,000ಕ್ಕೂ ಅಧಿಕ ಉದ್ಯೋಗಿಗಳನ್ನು ವಜಾಗೊಳಿಸಲಾಗಿದೆ. ಈ ಪ್ರತಿಭಟನೆಯಲ್ಲಿ All India Bank Employees Unity ಫೋರಂನ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ ಜಗನ್ನಾಥ್ ರಾಯಮಂಡಲ್, ಅಖಿಲ ಭಾರತ ಅಧ್ಯಕ್ಷರಾದ ಪೂರ್ಣಚಂದ್ರ ಬೆಹೆರಾ, ಅಖಿಲ ಭಾರತ ಮುಖಂಡರಾದ ಗೌರಿಶಂಕರ್ ದಾಸ್, AIUTUCಯ ರಾಜ್ಯ ಅಧ್ಯಕ್ಷರಾದ ಕೆ.ಸೋಮಶೇಖರ್ ಮಾತನಾಡಿದರು. ICICI ಬ್ಯಾಂಕ್ ಮ್ಯಾನೇಜ್ಮೆಂಟ್ನ ಕಾರ್ಮಿಕ ವಿರೋಧಿ ಧೋರಣೆಯನ್ನು ಉಗ್ರವಾಗಿ ಖಂಡಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ಸಭೆಯ ಅಧ್ಯಕ್ಷತೆ AIUTUCಯ ರಾಜ್ಯ ಉಪಾಧ್ಯಕ್ಷರಾದ ಕೆ.ವಿ ಭಟ್ ವಹಿಸಿದರು. ಪ್ರತಿಭಟನೆಯ ನಂತರ ಐಸಿಐಸಿಐನ ಪ್ರಾದೇಶಿಕ ಮುಖ್ಯಸ್ಥರಾದ ವಿಜಯ್ ಕಾಮತ್ ರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಐಸಿಐಸಿಐನ ಬ್ಯಾಂಕ್ನ ಬಹುಸಂಖ್ಯೆಯ ಉದ್ಯೋಗಿಗಳನ್ನು ಕಾನೂನು ಪ್ರಕ್ರಿಯೆಯನ್ನು ಅನುಸರಿಸದೆ ಮನಬಂದಂತೆ ವಜಾಗೊಳಿಸುವುದು ಅವರಿಗೆ ಹಾಗೂ ಅವರ ಕುಟುಂಬಗಳಿಗೆ ಗಂಭೀರ ಸಂಕಷ್ಟ, ಅವಮಾನ ಮತ್ತು ಆರ್ಥಿಕ ಸಂಕಷ್ಟವನ್ನು ಉಂಟುಮಾಡಿದೆ. ಈ ಕ್ರಮಗಳು ಕೇವಲ ಮೂಲಭೂತ ಕಾರ್ಮಿಕ ಹಕ್ಕುಗಳ ಉಲ್ಲಂಘನೆಯಲ್ಲ, ಸಂಸ್ಥೆಯ ಮೇಲಿನ ನೌಕರರ ನಂಬಿಕೆಯನ್ನು ಸಹ ಕುಸಿದಿವೆ. ಬೆಂಗಳೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಇಂಥ ಅನ್ಯಾಯಕರ ಪದ್ಧತಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ನಮಗೆ ನೀವು ಎಷ್ಟು ಟಾರ್ಗೆಟ್ ಮಾಡ್ರಿ ಹಿಂದಿನ ಬ್ಯಾಂಕ್ ಅಂತ ಕೇಳ್ತಾರೆ. ಒಟ್ಟಾರೆ ನಮ್ಮ ಲೈಫ್ ಕೊಲಾಪ್ಸ್ ಆಗ್ಬಿಡುತ್ತೆ. ನಾವು ಬೀದಿ ಬೀದಿ ಅಲಿಬೇಕು ಜಾಬ್ ಸಲುವಾಗಿ. ಇದು ಖಾಸಗಿ ಏನು ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಇರುವಂತ ಪರಿಸ್ಥಿತಿಗಳು. ಅಲ್ಲಿ ಎಂಪ್ಲಾಯೀಸ್ಗಳ ಮೈಂಡ್ ಸೆಟಪ್ ಮಾಡ್ಕೊಂಡಿದೀವಿ ನಾವು. ನಾವು ಯಾವುದೇ ತರದ ಮ್ಯಾನೇಜ್ಮೆಂಟ್ ವಿರುದ್ಧ ನಾವು ಮಾತಾಡಂಗಿಲ್ಲ. ಇಲ್ಲಿ ಅವ್ರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ನಾವು ಸೈಲೆಂಟ್ ಆಗಿ ಹೊರಗೆ ಬರ್ಬೇಕಂತ ಹೇಳಿ. ಸ್ನೇಹಿತರೆ, ಅಲ್ಲಿ ಕೂಡ HR policy ಇದೆ, ನಾವು ಅದ್ರ ಬಗ್ಗೆ ಮಾತಾಡಬಹುದು. HR ಏನ್ ಹೇಳ್ತಾರೆ, ಎಲ್ಲ ಕೂಡ ಎಂಪ್ಲಾಯ್ ವೆಲ್ಫೇರ್ ಏನೋ ಕೆಲಸ ವ್ಯವಸ್ಥೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರು ಮ್ಯಾನೇಜ್ಮೆಂಟ್ ಅಧೀನದಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಯಾವುದೇ ತರ ನಾವು ಹೊರಗಡೆ ಏನ್ ನೋಡ್ತೀವಿ, ಇಲ್ಲಿ ಮೊದಲ ಜೀತ ಪದ್ಧತಿ ಅಂತಿತ್ತು, ಈಗ ಅದೇ ತರ ಖಾಸಗಿ ಪ್ರೈವೇಟ್ ಬ್ಯಾಂಕ್ ಅಲ್ಲಿ ನಾವು ಜೀತ ಪದ್ಧತಿನೇ ಇದ್ದೀವಿ. ನಾವು ಮಾತಾಡಂಗಿಲ್ಲ.
ನಮ್ಗೆ ಯಾವುದೇ ತರ ಮಾತಾಡಿದ್ರೆ ಮ್ಯಾನೇಜರ್ ಅಂಜಿಸ್ತಾರೆ. ಒಂದ್ ಕಡೆ ಸೇಲ್ಸ್ ಅಲ್ಲಿ ಆಗಿರ್ಬೋದು, ಇನ್ನೊಂದ್ ಕಡೆ ಮ್ಯಾನೇಜ್ಮೆಂಟ್ ಅಲ್ಲಿ ಆಗಿರ್ಬೋದು, ಇನ್ನೊಂದ್ ಕಡೆ ಕ್ರೆಡಿಟ್ ಅಲ್ಲಿ ಆಗಿರ್ಬೋದು. ಇಲ್ಲಿ ಯಾರಿಗೆ ಕೂಡ ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಒಂಥರ ಲೈಫ್ ಇಲ್ಲ. ನಮ್ಮ ಮೈಂಡ್ ಸೆಟಪ್ ಮಾಡ್ಕೊಂಡಿದೀವಿ ನಾವು. ನಾವು ಕೆಲಸನೇ ಇಷ್ಟೇ, ನಾವ್ ಆದ್ಮೇಲೆ ಹೊರಗಡೆ ಬರ್ಬೇಕಂತ ಹೇಳಿ. ಇಲ್ಲಿ ಯಾವ್ದು ತರದ ಭದ್ರತೆನೇ ಇಲ್ಲ ಇಲ್ಲಿ. ಸೊ ಮ್ಯಾನೇಜ್ಮೆಂಟ್ ಆ ತರ ನಮಗೆ ಟ್ರೀಟ್ ಮಾಡುತ್ತೆ. ಮುಂಚೆ ನಾನು ಕೂಡ ICICI work ಮಾಡಿದ್ದೀನಿ. ಈಗ ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಬೇರೆ ಕಡೆ ನಾವು ಜಾಯ್ನ್ ಆಗಿದ್ದೀವಿ. ಅಲ್ಲಿ ಏನೇ ಎಂಪ್ಲಾಯೀಸ್ ಯಾವುದೇ ತರದ ಕಿರುಕುಳ ಆಗ್ಲಿ, ಅಲ್ಲಿ ಯಾರು ಮಾತಾಡಂಗಿಲ್ಲ. ಸ್ನೇಹಿತರೆ, ಒಂದ್ ನಾವು ಅರ್ಥ ಮಾಡ್ಕೋಬೇಕು, ನಾವು ಹೋರಾಟದಲ್ಲಿ ಅದ್ರ ಶಕ್ತಿ ಇದೆ. ನಾವು ಖಾಸಗಿ ಬ್ಯಾಂಕ್ ಅಲ್ಲಿ ಕೂಡ ನಾವು ಯೂನಿಯನ್ ಕಟ್ಟಬೇಕಾಗತ್ತೆ. ಅಲ್ಲಿ ಎಂಪ್ಲಾಯೀಸ್ ಗಳಿಗೆ ನಾವು ಒಂಥರ ಉತ್ಸಾಹ ಕೊಡ್ಬೇಕಾಗತ್ತೆ. ನಾವು ಹೋರಾಟದಿಂದಲೇ ಎಲ್ಲ ಪಡ್ಕೊಳ್ಳಕ್ ಸಾಧ್ಯ. ಅವ್ರ ಮ್ಯಾನೇಜ್ಮೆಂಟ್ ಗೊತ್ತಿದೆ, ಪ್ರೈವೇಟ್ ಬ್ಯಾಂಕ್ ಅಲ್ಲಿ ಯಾವುದೇ ತರದ ಯೂನಿಯನ್ಗಳು ಮಾಡಬಾರ್ದು ಅಂತ ಹೇಳಿ. ಅವ್ರಿಗೂ ಗೊತ್ತಿದೆ ಎಂಪ್ಲಾಯೀಸ್ಗೆ ಏನ್ ರೈಟ್ಸ್ ಇದೆ ಅಂತ ಹೇಳಿ. ಆದ್ರೆ ಆ ರೈಟ್ಸ್ಗಳು ಕೊಡಂಗಿಲ್ಲ. ಹಾಗಾಗಿ ನಾನು ನಿಮ್ಮ ಹತ್ರ ಎಲ್ಲ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ತಕ್ಷಣ ತಿದ್ದುಪಡಿ ಕ್ರಮಗಳನ್ನು All India Bank Employees Unity Forum ಆಗ್ರಹಿಸುತ್ತದೆ. ಉದ್ಯೋಗಿಗಳ ಹಕ್ಕುಗಳನ್ನು ಕಾಪಾಡಲು, ಕಾರ್ಮಿಕ ಕಾನೂನುಗಳನ್ನು ಪಾಲಿಸಲು ಮತ್ತು ಹಾನಿಗೊಳಗಾದ ಉದ್ಯೋಗಿಗಳಿಗೆ ನ್ಯಾಯ ಒದಗಿಸಲು ICICI ಬ್ಯಾಂಕ್ ತಕ್ಷಣ ತಿದ್ದುಪಡಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸುತ್ತೇವೆ. ಇದಕ್ಕೆ ತಕ್ಷಣ ಸ್ಪಂದಿಸದಿದ್ದಲ್ಲಿ ರಾಷ್ಟ್ರವ್ಯಾಪಿ ಹೋರಾಟವನ್ನು ತೀವ್ರಗೊಳಿಸಲು ಬದ್ಧರಾಗಿದ್ದು, ಅದರ ಸಂಪೂರ್ಣ ಹೊಣೆಗಾರಿಕೆ ಐಸಿಐಸಿಐ ಬ್ಯಾಂಕ್ಗೆ ನಿರ್ವಹಣೆಗೆ ಸೇರುತ್ತದೆ ಎಂದರು.